ಶ್ವಾನ ತಿಪ್ಪೆಯ ಮೇಲೆ ಮಲಗಿರಲು ಪೂರ್ವಿಕ ಜ್ಞಾನ ಪಶ್ಚಾತ್ತಾಪ ಶುಭ ಚಿಂತೆಯಂತೆ. ಏನೋ ವಾಸನೆ ಬೀಸಲದು ಹಾರಿ ಧುಮುಕುವುದು ಮಾನವನ ಮನಸ್ಸಂತು ಮಂಕುತಿಮ್ಮ. ಸಾಮಾನ್ಯ ನಮ್ಮ ಮನಸ್ಸನ್ನ ಕೆಲವೊಂದ್ಸಲ ಮಂಗ ಹೋಲಿಸ್ತಾರೆ ಗೊತ್ತಾ?
ಹ್ಮ್.
ಗುಂಡಪ್ಪನವರಲ್ಲಿ ನಮ್ಮ ಮನಸ್ಸನ್ನ ನಾಯಿಗೆ ಹೋಲಿಸಿದ್ದಾರೆ. ಇದು ಯಾವ ಥರ ಅಂತಂದ್ರೆ ತುಂಬಾ ಚೆನ್ನಾಗಿದೆ ನೋಡಿ. ಒಂದ್ಸಲ ಕೆಲವೊಂದ್ಸಲ ನಾಯಿ ಏನಾದ್ರೂ ಮನೇಲಿ <laughs> ತಪ್ಪು ಮಾಡಿರತ್ತೆ, ಅದು ಹೊಡೆದಿರ್ತೀವಿ ನಾವು, ಅದು ಓಡೋಗತ್ತೆ, ಎಲ್ಲೋ ಎಲ್ಲೋ ಓಡೋಗಿ ಇನ್ಯಾವುದೋ ತಿಪ್ಪೆ ಮೇಲೆ ಎಲ್ಲೋ ಕೂತಿರತ್ತೆ. ಕೂತಿದ್ದಾಗ ಅದಕ್ಕೆ ಇನ್ಯಾವುದೋ ತಿಂಡಿ ವಾಸನೆ ಸ್ವಲ್ಪ ಬಂದ ತಕ್ಷಣ ಅದನ್ನೆಲ್ಲ ಮರ್ತ್ಬಿಡುತ್ತೆ, ಮತ್ತೆ ಬಂದು ಓಡ್ ಬಂದ್ಬಿಡುತ್ತೆ ಮನೆ ಹತ್ರ ಏನೋ ಹಾಕ್ತಾರೆ ಅಂತ. ಅದನ್ನ ನೆನಪೇ ಇರಲ್ಲ ಅಂತ. ಅದು ಮಾಡಿದ ತಪ್ಪೋದಕ್ಕೆ ಕ್ಷಣಕಾಲದಲ್ಲೇ ತಿಂಡಿ ಆಸೆಗೋಸ್ಕರ ಅಥವಾ ಇನ್ಯಾವುದೋ ಆಸೆಗೋಸ್ಕರ ಅದು ಮರ್ತ್ಬಿಡುತ್ತೆ ಅಂತ. ಹಂಗೆ ನಮ್ಮ ನಮ್ಮ ಮನಸ್ಸು ಕೂಡ ಅಂತ. ಎಷ್ಟೋ ಸಲ ನಾವು ತಪ್ಪು ಮಾಡಿರ್ತೀವಿ, ಪಶ್ಚಾತ್ತಾಪ ಪಡೋಕೆ ಶುರುವಾಗಿರ್ತೀವಿ, ಇನ್ನೊಂದು ಸ್ವಲ್ಪ ಇನ್ನೇನು ಪಶ್ಚಾತ್ತಾಪ ಪಡಬೇಕು, ಆ ಸಮಯದಲ್ಲಿ ಇನ್ನೇನೋ ನಮ್ಮ ಆಸೆ ಇನ್ನೇನೋ ಬರುತ್ತೆ, ಅಥವಾ ಇನ್ನೇನೋ ತಪ್ಪು ಮಾಡೋಕೆ ಹೋಗ್ಬಿಡ್ತೀವಿ. ಅಂದ್ರೆ ಪಶ್ಚಾತ್ತಾಪದ ಪೀರಿಯಡಲ್ಲಿ ಕೂಡ ನಾವು ಇರಲ್ಲ ಅಂತ. ತಪ್ಪು ಮಾಡೋದೊಂದು ಭಾಗ, ಆದರೆ ಆ ತಪ್ಪಾದ ನಂತರ ಇನ್ನೊಂದು ತಪ್ಪು ಮಾಡದೇ ಇರೋದು ಕೂಡ ಒಂದು ಭಾಗ. ಆದರೆ ನಾವು ಅಲ್ಲಿ ಎಡವುತ್ತೀವಿ ಯಾವಾಗಲೂ, ಆ ಒಂದು ಸ್ಟೇಟಲ್ಲಿ ನಾವು ಸರಿಯಾಗಿ ಇರೋದಿಲ್ಲ, ಮತ್ತೆ ಇನ್ನೊಂದು ತಪ್ಪಿಗೆ ಆಗಲೇ ಹಾರಿರ್ತೀವಿ ಅಂತ. ಈ ರೀತಿ ಮಾಡ್ತೀವಿ. ನಮ್ಮ ಮನ್ಸು ಯಾವಾಗಲೂ ಹೀಗೆ ಇರುತ್ತೆ ಅಂತ ಇದು ತುಂಬಾ ಅದ್ಭುತವಾಗಿ ಹೇಳಿದ್ದಾರೆ. ಸರಿ ಮಾಡ್ಕೊಳ್ಳೋಕೆ ನಾವು ಪ್ರಯತ್ನ ಮಾಡ್ಬೇಕಲ್ವಾ?
ಹೌದು.
ನಮಸ್ಕಾರಗಳು.
ನಮಸ್ಕಾರಗಳು.